Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಸೂಪರಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇವತ್ತು ಸಂಡೇ ಏನಪ್ಪ ಅಂದರೆ ಇನ್ನು 3 ದಿನ ನೀರು ಬರಲ್ಲ ಅಂತ ಅನೌನ್ಸ್ ಆಗಿದೆ ನ್ಯೂಸಲ್ಲಿ, ಪೇಪರಲ್ಲೆಲ್ಲ, ನಮಗೆ ಆಲ್ರೆಡಿ ಸ್ಟೇಟಸ್ಗಳಲ್ಲೆಲ್ಲ ಹಾಕ್ತಾಯಿದ್ದಾರೆ. ಹಾಗಾಗಿ ಇಲ್ಲಿ ಬೆಂಗಳೂರಲ್ಲಿ ನೀರಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ನೀರು ಒಂದಷ್ಟು ಸ್ಟಾಕ್ ಇಟ್ಕೋಬೇಕು ಅಂದ್ಬಿಟ್ಟು ನಾನು ಬೆಳಗ್ಗೆನೇ ನೀರು ಬಂದರೆ ಬಂದ ತಕ್ಷಣ ಇಟ್ಕೊಂಬಿಡೋಣ. ನನ್ನ ಮಗಳು ಹಾಗೆ ಅಂದ್ಲು, ಅಮ್ಮ ಆ ನೀರು ಫಸ್ಟ್ ಹಿಡಿದ್ಬಿಡಮ್ಮ, ಬೇರೆ ಕೆಲಸ ಆಮೇಲೆ ಮಾಡ್ಕೊಳ್ಳುವೆ ಅಂತ ಹೇಳ್ಬಿಟ್ಟು ಅವಳು ಡ್ಯೂಟಿಗೆ ಹೋದ್ಲು. ಸರಿ ಹಂಗೆ ಮಾಡೋಣ, ಇವತ್ತು ಅಂಗಡಿ ಕೆಲಸಕ್ಕೂ ಕೆಲಸ ಮಾಡೋಕ್ಕೂ ಹೋಗಿಲ್ಲ, ಆಗಲೇ ನೀರು ಇಟ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟ್ ಪಾತ್ರೆ ಎಲ್ಲ ತೊಳ್ಕೊಂಡು ಅಷ್ಟೊತ್ತಿಗೆ ನೀರು ಬರ್ತಾಯಿತ್ತು, ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡಿದೆ. ಆಮೇಲೆ ಮತ್ತೆ ಬೆಂಗಳೂರಲ್ಲಿ ನೀರು ಇಲ್ಲದೆ ಹೋದರೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಇವಾಗ ಸಣ್ಣ ಸಣ್ಣ ಸಂಪಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ನಮಗೆ. ಸಂಪಿದೆ ಆದರೆ ಸಂಪು ಯೂಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅಂದರೆ ನೀರು ಸ್ಟಾಕ್ ನಿಲ್ಲಲ್ಲ ಅದರಲ್ಲಿ, ಅಂದರೆ ಲೀಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೊಂದಷ್ಟು ಮೇಲೆ ನಮ್ಮ ಮೇಲೆ ಎತ್ತಿಕ್ಬಿಟ್ಟಿದ್ವಿ ಕಡಾಯಿ ಅಂಡೆ ಎಲ್ಲ, ಯೂಸ್ ಮಾಡಲ್ಲ ಇವಾಗ ನಾವು ಅದನ್ನು. ಈಗ ಯಾವಾಗಲೂ ಡೈಲಿ ಬರುತ್ತಲ್ಲ ನೀರು ಹಂಗನ್ಬಿಟ್ಟು. ಹಾಗಾಗಿ ಇದು ಆ್ಯಕ್ಚುಲಿ ನಾವು ನಮ್ಮ ಅಜ್ಜಿ ಬಾಡಿಗೆ ಮನೇಲಿದ್ದಾಗ ತಗೊಂಡು ಯೂಸ್ ಮಾಡಿದಂಥ ಪಾತ್ರೆಗಳಿವೆಲ್ಲ. ಹಂಗಾಗಿ ಇವಾಗ ತೆಗ್ದೆ ನಾನು, ನೀರು ಹಿಡ್ದಿಟ್ಕೊಳ್ಳೋಣ. ಆಮೇಲೆ ಇಲ್ಲೆಲ್ಲೂ ಕೊಳಾಯಿಗಳಿಲ್ಲ, ನಲ್ಲಿಗಳಿಲ್ಲ, ಬೋರ್ವೆಲ್ ಇಲ್ಲ. ಆಮೇಲೆ ಇಲ್ಲೊಂದು ದೇವಸ್ಥಾನದಲ್ಲಿ ಮಾತ್ರ ಐತೆ ಹಂಗನ್ಬಿಟ್ಟು ಜಾಸ್ತಿ ನೀರು ಹೋಗಿ ಕೇಳೋಕ್ಕೂ ಆಗಲ್ಲ. ಆಮೇಲೆ ನಮ್ಮಂಥವ್ರು ಎಷ್ಟು ಜನ ಬರ್ತಾರೋ ಅಲ್ವಾ, ಹಂಗನ್ಬಿಟ್ಟಿದೆ ನೋಡಿ. ನಾನು ಎಷ್ಟಾಗುತ್ತೋ ಅಷ್ಟು ಸ್ಟಾಕ್ ಇಟ್ಟಿದ್ದೀನಿ. ಆಮೇಲೆ ದೊಡ್ಡ ದೊಡ್ಡ ಬಾಕ್ಸ್ಗಳೇನಪ್ಪ ಅಂದರೆ ಅದು ದಿನಸಿ ಐಟಮು, ಅಕ್ಕಿ, ರಾಗಿದು, ರಾಗಿ ಹಿಟ್ಟು, ಅಕ್ಕಿ, ಗೋಧಿ ಅದೆಲ್ಲ ಇದು ತುಂಬ್ಕೊಂಡಿರೋ ಬಾಕ್ಸ್ಗಳನ್ನೆಲ್ಲ ಈಚೆ ತಗೊಬಂದು ಇಟ್ಟಿದ್ದೀನಿ. ಅಡುಗೆ ಮನೆಯೆಲ್ಲ ಫುಲ್ಲು ಖಾಲಿ ಮಾಡಿದ್ದೀನಿ. ಏನಕ್ಕಪ್ಪ ಅಂದರೆ ಅಲ್ಲಿ ಎಲ್ಲ ನೀರು ಸ್ಟಾಕ್ ಇಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ತಂದಿದ್ದೀನಿ ನೋಡಿ. ಪಾತ್ರೆ ಎಲ್ಲ ತೊಳೆದು ಆಮೇಲೆ ಒಂದಷ್ಟು ಸೀರೆಗಳು ತಂದಿದ್ದೆ, ಹೊಸ ಸೀರೆಗಳೆಲ್ಲ ಈಗ ಒಂದು ಸೈಡ್ ಜೋಡಿಸಿದ್ದೀನಿ. ಹಂಗಾಗಿ ಅಡುಗೆ ಮನೇಲಿರೋ ಐಟಮೆಲ್ಲ ಈಚೆನೇ ಜೋಡಿಸಿದ್ದೀನಿ. ಮತ್ತು ಇದು ಬಂದುಬಿಟ್ಟು ಏನಪ್ಪ ಅಂದರೆ ನಂದು ಟೈಲರಿಂಗ್ ಐಟಮ್ಸು ಇಲ್ಲೇ ಇರುತ್ತೆ. ಏನಕ್ಕಪ್ಪ ಅಂದರೆ ನಾನು ಅಷ್ಟು ಕಟಿಂಗ್ ಮಾಡೋದು ಇಲ್ಲೇ, ಎಮ್ಮಿಂಗ್ ಹುಕ್ಸ್ ಹಾಕೋದು ಇಲ್ಲೇ. ಅಲ್ಲಿ ಅಂಗಡೀಲಿ ಕಟಿಂಗ್ ಮಾಡೋಕ್ಕೆ ಜಾಗ ಇಲ್ಲ, ಇಲ್ಲೇ ಕಟಿಂಗ್ ಮಾಡೋದು. ಆಮೇಲೆ ಸ್ವಿಚ್ ಬೋರ್ಡ್ ಇರೋದ್ರಿಂದ ನಾನು ಎಲ್ಲ ಐಟಮ್ ಅಲ್ಲೇ. ಆಮೇಲೆ ಎಲ್ಲಾದರೂ ಹಾಕ್ಬಿಟ್ರೆ ಹುಡ್ಕಾಡಬೇಕಾಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿ ಏನು ಮುಟ್ಟಬೇಡಿ ಅಂತ ಹೇಳಿರ್ತೀನಿ. ಅದಕ್ಕೋಸ್ಕರ ಯಾವಾಗಲೂ ಐಟಮ್ಗಳೆಲ್ಲ ಅಲ್ಲೇ ಇರುತ್ತೆ. ಕತ್ರಿ ತವಿಂದ ಹಿಡಿದು ಸ್ಕೇಲ್ ತವಿಂದ ಹಿಡಿದು ಎಲ್ಲ ಪ್ರತಿಯೊಂದು ಐಟಮೂ ಅದಕ್ಕೆ ಅಂತಲೇ ಆ ಜಾಗದಲ್ಲಿ ಐರನ್ ಬಾಕ್ಸ್ ತವಿಂದ ಹಿಡಿದು ಎಲ್ಲ ಅಲ್ಲೇ ಇರುತ್ತೆ ನೋಡಿ. ಕಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ ಡ್ರೆಸ್ನ, ಸ್ಟಿಚ್ ಮಾಡಬೇಕು. ಮೊದಲು ಅಡುಗೆ ಮಾಡಿಬಿಟ್ಟು ನೀರೆಲ್ಲ ಹಿಡಿದುಬಿಟ್ಟು ಮಾಡೋಣ ಅಂದ್ಬಿಟ್ಟು ಸುಮ್ಮನಾದೆ. ಅದಕ್ಕೆ ಅಷ್ಟೊತ್ತಿಗೆ ನಮ್ಮ ಅಣ್ಣನಿಗೆ ಚಿಕನ್ ತಗೊಬರೋಕೆ ಹೇಳಿದೆ. ಅವ್ನು ಚಿಕನ್ ತಗೊಂಬಂದು ಫ್ರಿಜ್ಜಲ್ಲಿ ಇಟ್ಬಿಡು ಅಂದೆ, ಇಟ್ಬಿಟ್ಟು ಹೋದ. ಅಷ್ಟೊತ್ತಿಗೆ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಈ ಬಾಕ್ಸ್ಗೆಲ್ಲ ತುಂಬಿಸ್ಕೋಬೇಕು ನೀರನ್ನ ನಾನು. ಅದು ಮತ್ತೆ ಫಸ್ಟ್ ಅಡುಗೆ ಮನೆದೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ಲಾಸ್ಟಲ್ಲಿ ತುಂಬಿಸ್ಕೊಳ್ಳೋಣ ಅಂತ ಹೇಳಿದೆ. ನೋಡಿ, ಇದೊಂದು ಡ್ರಮ್ ಇದೆ. ಇದು ನಮಗೆ ಡೈಲಿ ಒಂದು ಡ್ರಮ್ ಬೇಕು. ಇವಾಗ ಒಂದು ದಿನ ಬಿಟ್ಟು ಒಂದಿನ ಬಂದರೆ ನೀರು, 2 ದಿನಕ್ಕೆ ಅದೊಂದು ಡ್ರಮ್ ಬೇಕು. ಯಾಕಂದರೆ ಬಾತ್ರೂಮ್ಗೆ ಜಾಸ್ತಿ ನೀರು ಬೇಕಾಗುತ್ತೆ ನಮಗೆ. ಹಾಗಾಗಿ ಮತ್ತು ಸಂಪಿದೆ ನೋಡಿ, ಆಲ್ರೆಡಿ ನಾನು ಸಂಪದೇ ಒಂದು ವಿಡಿಯೋ ಹಾಕಿದ್ದೀನಿ.
ಈ ನೋಡಿ ಅಲ್ಲಿ ಮೇಲ್ಗಡೆ ಡ್ರಮ್ ಇದೆಯಲ್ಲ, ಅದಕ್ಕೆ ಟ್ಯಾಂಕಲ್ಲಿಂದ ತುಂಬಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ನೀರು ನಿಲ್ಲಲ್ಲ. ಇದು 2 ಟ್ಯಾಂಕ್ 3 ಟ್ಯಾಂಕ್ ನೀರು ಹಿಡಿಯುತ್ತೆ, ಆದರೆ ಅದರಲ್ಲಿ ನಿಲ್ಲಲ್ಲ. ಇನ್ನೇನು ಮಾಡೋದಪ್ಪ? ಹಂಗಾಗಿ ಈ ಥರ ಪಾತ್ರೆಲೆಲ್ಲ ಹಿಡ್ದಿಟ್ಕೋಬೇಕು. ಇನ್ನೂ ಸ್ವಲ್ಪ ಹಿಡಿಬೇಕು, ನಾನು ಸ್ವಲ್ಪ ಇರುವಷ್ಟು ಹಿಡ್ದಿದ್ದೀನಿ. ಇನ್ನೂ ಬಾಕ್ಸ್ಗಳನ್ನ ದಿನಸಿ ಬಾಕ್ಸ್ಗಳಿಗೆಲ್ಲ ಹಿಡಿಬೇಕು. ಮತ್ತು ಗೊತ್ತಿಲ್ಲದೆ ಇರೋರು ತಿಳ್ಕೊಂಡು ಹಿಡ್ದಿಟ್ಕೊಳ್ಳಿ. ಕೆಲವರು ಸಂಪ್ಗಳಿರುತ್ತೆ, ಕೆಲವು ಸಂಪಿರಲ್ಲ. ಇದ್ದರೆ ಪರವಾಗಿಲ್ಲ, ಇಲ್ಲದೆ ಹೋದರೆ ತುಂಬಾ ತೊಂದರೆ ಆಗುತ್ತೆ ನೀರಿಗೆ. ಎಲ್ಲೆಲ್ಲೋ ಅಲ್ಲಿ ಕುಡಿಯೋಕ್ಕೇನೋ ತೊಗೋಬೋದು, ಆದರೆ ಬಳಸೋದಕ್ಕೆ ತುಂಬ ಕಷ್ಟನೇ ಆಗುತ್ತೆ. ನೋಡಿ, ಇನ್ನು 3 ದಿನದವರೆಗೂ ನೀರು ಬರಲ್ಲ ಬೆಂಗಳೂರಲ್ಲಿ. ಹಂಗಾಗಿ ಸ್ಟಾಕ್ ಇಟ್ಕೊಳ್ಳಿ ಫ್ರೆಂಡ್ಸ್, ಗೊತ್ತಿಲ್ಲದವ್ರು ತಿಳ್ಕೊಂಡು ಸ್ಟಾಕ್ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಅಣ್ಣ ಚಿಕನ್ ತಂದು ಫ್ರಿಜ್ಜಲ್ಲಿ ಇಟ್ಟಿದ್ದ, ಎಲ್ಲ ರೆಡಿ ಮಾಡಿಕೊಂಡು ಚಿಕನ್ ಒಂಚೂರು ಕಬಾಬ್ ಮಾಡೋಣ, ಒಂಚೂರು ಫ್ರೈ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಕಬಾಬ್ಗೆ ಬಂದುಬಿಟ್ಟು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಕಬಾಬ್ಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಒಣಗೋಗಿದೆ, ಆದರೂ ನಾನು ಹಾಕ್ತೀನಿ, ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು. ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿಕಾಯಿ, ಆಮೇಲೆ ಇದು ಪಲಾವ್ಗೆ ಏನೇನು ಹಾಕ್ತೀವಿ ಆ ಐಟಮು, ಮರಾಠಿ ಮೊಗ್ಗು, ಜೀರಿಗೆ, ಅರಿಶಿನ, ಈ ಥರ ಪಲಾವ್ ಹಾಕೋ ಐಟಮ್ಸನ್ನು ಸ್ವಲ್ಪ ಹಾಕಿದ್ದೀನಿ. ಅದೇನೋ ಕಲ್ಲು ಹೂವು ಅದೇನೇನೋ ಹೇಳ್ತಾರಲ್ಲ ನಿಮ್ಮ ಪಲಾವ್ ಐಟಮಲ್ಲಿ ಇರುತ್ತಲ್ಲ, ಅದೆಲ್ಲನೂ ಹಾಕಿದ್ದೀನಿ. ಇದೆಲ್ಲನೂ ರುಬ್ಕೋಬೇಕು. ಮಸಾಲೆ ಇದಕ್ಕೆ ಇನ್ನೇನು ಬೇಕಾಗಿಲ್ಲ. ಇದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೋಬೇಕು ಇದಕ್ಕೆ. ಹಸಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೀರು ಜಾಸ್ತಿ ಹಾಕ್ಕೋಬಾರ್ದು, ತೆಳ್ಳಗೆ ಮಾಡ್ಕೋಬಾರ್ದು, ಗಟ್ಟಿಯಾಗಿ. ಯಾಕೆಂದರೆ ಕಬಾಬ್ ತೆಳ್ಳೆ ಆಗಿಬಿಟ್ರೆ ಹಿಡ್ಕೊಳ್ಳಲ್ಲ ಮಸಾಲೆ, ಅದಕ್ಕೋಸ್ಕರ ಗಟ್ಟಿಯಾಗಿ ರುಬ್ಕೋಬೇಕು. ನೀಟಾಗಿ ರುಬ್ಕೊಂಡಾದಮೇಲೆ ನಾವು ಚಿಕನ್ಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ನಾನು ಹೇಳ್ದಂಗೆ ಇದೆಲ್ಲ ಐಟಮ್ನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಇವಾಗ ಇದೆಲ್ಲ ಹಾಕ್ಕೊಂಡು ನಾನು ಹೇಳ್ದಂಗೆ ನೀರು ಜಾಸ್ತಿ ಹಾಕೋಬೇಕು. ನೀರನ್ನ ಸ್ವಲ್ಪ ಹಾಕ್ಕೊಳ್ಳಿ, ಯಾಕೆಂದರೆ ನೀರು ಜಾಸ್ತಿ ಹಾಕ್ಬಿಟ್ರೆ ತೆಳ್ಳೆ ಆಗಿಬಿಡುತ್ತೆ. ನಾನು ಇದೇ ಮಸಾಲೆನ ಸ್ವಲ್ಪ ಕಬಾಬ್ಗೂ ಹಾಕ್ದೆ, ಅದೇ ಮಸಾಲೆ ಉಳೀತು, ಫ್ರೈಗೂ ಹಾಕ್ಕೊಂಡೆ ಅದನ್ನೇ. ಮತ್ತು ಇನ್ನೇನು ಬೇರೆ ಚೇಂಜ್ ಮಾಡೋದೇನೋ, ಎಲ್ಲ ಅದಕ್ಕೆ ಹಾಕಿದ್ನಲ್ವಾ, ಚಕ್ಕೆ, ಲವಂಗ, ಹಸಿ ಶುಂಠಿ ಎಲ್ಲ ಹಾಕಿರೋದ್ರಿಂದ ಕೊತ್ತಂಬರಿ ಸೊಪ್ಪು ತಾವಿಂದ ಬೆಳ್ಳುಳ್ಳಿ ಎಲ್ಲನೂ ಅದಕ್ಕೆ ಅದನ್ನೇ ಯೂಸ್ ಮಾಡಿಕೊಂಡೆ. ಇದು ಬಂದುಬಿಟ್ಟು ಫಸ್ಟಿಗೆ ನಾನು ಹಾಕಿದ್ದು ಕಾರ್ನ್ಫ್ಲೋರು. ಏನಕ್ಕಪ್ಪ ಅಂದರೆ ಇದು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿರ್ತೀನಿ ಕವರಲ್ಲಿ, ಅದೇನಾಗುತ್ತೆ ಏನಾದರೂ ಇರುತ್ತೆ ಅಂದ್ಬಿಟ್ಟು ನಾನು ಈ ಥರ ಜಲ್ಲಡಿ ಆಡ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಎಲ್ಲ 2-2 ಸ್ಪೂನ್ ಹಾಕ್ಕೊಡ್ತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೊಂದು ಅರ್ಧ ಕೆ ಜಿಗೆ ಹಾಕ್ತಾಯಿದ್ದೀನಿ. ಓಕೆನಾ? ಒಂದು ಸ್ವಲ್ಪ ಅರಿಶಿನ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಮಿಕ್ಸ್ ಆದಮೇಲೆ ನಾನು 2 ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ಮೊಟ್ಟೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಚಿಕನ್ ಹಾಕ್ಕೋಬೇಕು. ಚಿಕನ್ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ಅದು ಸ್ವಲ್ಪ ಹೊತ್ತು ನೆನೀತಾ ಇರುತ್ತೆ. ಉಪ್ಪು ಸರಿಯಾಗಿದೆ ನೋಡ್ಕೊಂಡು ಒಂಚೂರು ಉಪ್ಪು ಗಿಪ್ಪು ಬೇಕು ಅಂದರೆ ಹಾಕ್ಬಿಟ್ಟು ಇಟ್ಬಿಡೋದು. ಫ್ರಿಜ್ಜಲ್ಲಿ ಸ್ವಲ್ಪ ಅದು ಬೈಂಡಿಂಗ್ ಆಗುತ್ತೆ. ಆಮೇಲೆ ಚಿಕನ್ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಫಸ್ಟ್ಗೆ ಈ ಥರ ನಾನು ಹೇಳ್ದಾಗೆ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಗಂಟಿಲ್ದೇ ಇದ್ದಾಗೆ. ಮತ್ತು ನಾನು ಹೇಳ್ದಂಗೆ ಚಿಕನ್ ಆಲ್ರೆಡಿ ನಾನು ತೂತು ಪೋಸಿಲಿ ಹಾಕಿಟ್ಟಿದ್ದೀನಿ, ಯಾಕೆಂದರೆ ನೀರಿದ್ದರೆ ನೀರಿನ ಅಂಶ ಬಿಟ್ಕೊಂಬಿಡುತ್ತೆ, ಮಸಾಲೆ ಎಲ್ಲ ಹಿಡಿಯಲ್ಲ ಚಿಕನ್ಗೆ. ಅದಕ್ಕೋಸ್ಕರ ತೂತು ಪೋಸಿಗೆ ಹಾಕಿಟ್ಟಿದ್ದೀನಿ, ನೀರಿನ ಅಂಶ ಇಲ್ಲ. ಇವಾಗ ಮಿಕ್ಸ್ ಮಾಡಿಬಿಟ್ರೆ ನೀಟಾಗಿ ಅದು ಹಿಡ್ಕೊಳ್ಳುತ್ತೆ ಮಸಾಲೆ, ಆ ಕಡೆ ಈ ಕಡೆ ಏನೂ ಆಗಲ್ಲ, ಓಕೆನಾ. ಇದಾದಮೇಲೆ ಇದಕ್ಕೆ ನಾನು ಬೇರೆ ಮಸಾಲೆಗಳೇನೂ ಹಾಕಿಲ್ಲ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಹಸಿ ಶುಂಠಿ ಇವೇನೆ. ಈಗ ಫ್ರೈಗೆ ಅದೇ ಮಸಾಲೆ ತೊಗೊಂಡಿದ್ದೀನಿ. ಸ್ವಲ್ಪ ಅದಕ್ಕೆ ಟೊಮೊಟೊ ಒಂಚೂರು ಇದು ಫ್ರೈ ಮಸಾಲೆ ತೊಗೊಂಡಿದ್ದೀನಿ, ಚಿಕನ್ ಮಸಾಲ ಇದಿಷ್ಟು ತೊಗೊಂಡಿದ್ದೀನಿ. ಫಸ್ಟು ಪ್ಯಾನ್ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಏನು ರುಬ್ಕೊಂಡಿದ್ವಲ್ಲ, ನಾನೇನು ಮಾಡಿದೆ ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಡೆ. ಎಲ್ಲ ಮಸಾಲೆ ಇತ್ತು ಅದರಲ್ಲೇ, ಒಂಚೂರು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಡು ಎಣ್ಣೆ ಹಾಕ್ಬಿಟ್ಟು ಇವಾಗ ಅದಕ್ಕೆ ಅದೇ ಮಸಾಲೆ ಹಾಕ್ತಾಯಿದ್ದೀನಿ. ಇವಾಗ ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೋಬೇಕು. ಒಂದು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಹಾಕ್ಕೊಂಡು ಟೊಮೊಟೊನು ಚೆನ್ನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆದಮೇಲೆ ಅದಕ್ಕೆ ಚಿಕನ್ ಹಾಕ್ಕೋಬೇಕಾಗುತ್ತೆ. ಈ ಥರ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೇನಿಲ್ಲ, ಬೇಗ ಬೆಂದೋಗುತ್ತೆ. ಅದರಲ್ಲಿ ನೀರಿನ ಅಂಶ ಎಲ್ಲ ಇರುತ್ತಲ್ಲ, ಹಾಗಾಗಿ ಅದೇ ನೀರಲ್ಲೇ ಇದಾಗುತ್ತೆ. ಒಂದು 2-3 ನಿಮಿಷ ಕೈ ಆಡ್ತಿದ್ದಂಗೆ ಇದಾಗುತ್ತೆ. ಆಮೇಲೆ ಅದಕ್ಕೆ ನಾವು ಚಿಕನ್ ಹಾಕ್ಕೋಬೇಕು. ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಬಂದುಬಿಟ್ಟು ಸ್ವಲ್ಪ ನಿಮಗೆ ಗ್ರೇವಿ ಥರ ಬೇಕಾ ಇಲ್ಲ ಗಟ್ಟಿಯಾಗಿ ಬೇಕಾ ನೋಡ್ಕೊಂಡು ನೀವು ನೀರನ್ನ ಹಾಕ್ಕೋಬೇಕಾಗುತ್ತೆ. ನೀವು ನೀರು ಕಮ್ಮಿ ಹಾಕಿದ್ರೆ ಗಟ್ಟಿಯಾಗುತ್ತೆ, ಪೀಸ್ ತಿನ್ನೋಕ್ಕಾಗುತ್ತೆ. ಇಲ್ಲ ನೀವು ಒಂಚೂರು ತೆಳ್ಳಗಿರಬೇಕು ಅಂದರೆ, ನನ್ನ ಮಗಳು ಸ್ವಲ್ಪ ತೆಳ್ಳಗೆ ಮಾಡಮ್ಮ, ಗಟ್ಟಿ ಮಾಡಿಬಿಡ್ತೀಯ ಚಪಾತಿಗೆ ಇಲ್ಲ ಅನ್ನಕ್ಕೆ ತಿನ್ನೋಕ್ಕೆ ಹಿಂಸೆ ಆಗುತ್ತೆ, ಸ್ವಲ್ಪ ತೆಳ್ಳಗೆ ಮಾಡು, ಅಂದರೆ ಗೊಜ್ಜು ಥರ ಮಾಡು, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾಳೆ. ಹಾಗಾಗಿ ಸ್ವಲ್ಪ ನಾನು ನೀರು ಹಾಕಿ ಗೊಜ್ಜು ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಗೊಜ್ಜು ಥರ ಬೇಡ, ನಾವು ಹಂಗೆ ತಿಂತೀವಿ ಚಪಾತಿಗೆಲ್ಲ ಅಂದರೆ ನೀರು ಜಾಸ್ತಿ ಹಾಕ್ಬೇಡಿ, ಅದು ಬೇಯುವಷ್ಟಕ್ಕೆ ಹಾಕಿದ್ರೆ ಸಾಕು. ಆಮೇಲೆ ಫ್ರೈ ಮಾಡ್ತಿದ್ದಂಗೆ ನೀರೆಲ್ಲ ಇಂಗ್ತಾ ಇರುತ್ತೆ. ನಿಮ್ಗೆ ಗೊಜ್ಜು ಥರ ಬೇಕು ಅಂದಾಗ ಹಾಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಬಿಸಿ ಮಾಡಿದ್ರೆ ಏನಾಗುತ್ತೆ, ಅದು ಹಿಂಗಿ ಹಿಂಗಿ ಗೊಜ್ಜಾಗ ಇದು ಫ್ರೈ ಆಗಿ ಗಟ್ಟಿ ಆಗಿಬಿಡುತ್ತೆ ಅಷ್ಟೇ ಇದರಲ್ಲಿ. ಈಗ ಈ ಮಸಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇತ್ತಲ್ಲ, ಅರಿಶಿನ ಎಲ್ಲನೂ ಹಾಕ್ತಾಯಿದ್ದೀನಿ. ಇವಾಗ ಇದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಬಿಟ್ಬಿಟ್ರೆ ನಮಗೆ ಚಿಕನ್ ಫ್ರೈ ರೆಡಿ ಆಗುತ್ತೆ, ಓಕೆನಾ. ಇವತ್ತು ಚಿಕನ್ ಫ್ರೈ, ಕಬಾಬ್ ಎಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಆಲ್ಮೋಸ್ಟು ನೀರೆಲ್ಲ ಸ್ಟಾಕ್ ಇಟ್ಕೋಬೇಕಲ್ವ, ಅದೊಂದು ತಲೆನೋವಲ್ವಾ. ಸಂಡೇ ದಿನ ಇವತ್ತೇನು ಇದೇ ಕೆಲಸಗಳೇ ಆಗೋಯ್ತು, ನೀರಿಡಿ, ಪಾತ್ರೆ ತೊಳಿ, ಮತ್ತು ಇವಾಗ ಕಬಾಬ್ ಫ್ರೈ ಮಾಡ್ಕೋತಾ ಇದ್ದೀನಿ, ಕಬಾಬ್ ಕರಿತಾ ಇದ್ದೀನಿ. ನೀರು ಅಂದರೆ ಎಣ್ಣೆ ಸ್ವಲ್ಪನೇ ಹಾಕ್ಕೊಂಡೆ ನಾನು. ಏನಕ್ಕಪ್ಪ ಅಂದರೆ ಜಾಸ್ತಿ ಎಣ್ಣೆ ಹಾಕ್ಬಿಟ್ರೆ ಎಣ್ಣೆ ಮತ್ತೆ ಯೂಸ್ ಮಾಡಲ್ಲ ನಾವು ಜಾಸ್ತಿ, ಅಂದರೆ ವಾರನೋ 15 ದಿನಕ್ಕೂ ಹಂಗೆ ಯೂಸ್ ಮಾಡೋದ್ರಿಂದ ಸ್ವಲ್ಪನೇ ಹಾಕಿದ್ದೀನಿ. ಅದಕ್ಕೆ ಈ ಥರ ನಾನು ಕೈಯಲ್ಲೇ ಹಾಕ್ತೀನಿ, ಒಬ್ರು ಸ್ಪೂನಲ್ಲಿ ಹಾಕ್ತಾರೆ, ನಾನು ಕೈಯಲ್ಲೇ ಮಿಕ್ಸ್ ಮಾಡಿ ಮಾಡಿ ಹಂಗೆ ಹಾಕ್ತಾಯಿದ್ದೀನಿ. ಈ ಥರ ಫ್ರೈ ಮಾಡಿಕೊಂಡ್ರೆ ನಮಗೆ ಕಬಾಬು ಚೆನ್ನಾಗಿ ಫ್ರೈ ಮಾಡಿದ್ರೆ ಕಬಾಬ್ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಬಿಸಿ ಬಿಸಿಯಾಗಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ ಕಬಾಬ್, ಓಕೆನಾ. ಈ ಥರ ಕಬಾಬೆಲ್ಲ ಮಾಡಿ ಸಂಡೇ ದಿನ ಸ್ಪೆಷಲ್ಲಾಗಿ ಆಯಿತು. ಮತ್ತು ನಾನು ಹೇಳ್ದಂಗೆ ಇವತ್ತು ನೀರು ಬರಲ್ಲ, ಇನ್ನು 3 ದಿನ ನೀರು ಹಿಡಿದೇ ಇದ್ದವರು ನೀರು ಹಿಡ್ದಿಟ್ಕೊಳ್ಳಿ ಫ್ರೆಂಡ್ಸ್.
ಹಂಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾನೆಲ್ಲ ಸ್ಟಾಕ್ ಇಟ್ಟಿದ್ದು, ನಾನು ಇನ್ನೂ ಹಿಡಿಬೇಕು. ದಿನಸಿ ಬಾಕ್ಸ್ಗಳಿದೆಯಲ್ಲ, ಅದಕ್ಕೆಲ್ಲ ಇಟ್ಕೋಬೇಕು. ಇನ್ನು ಆಗಲೇ ನಿಲ್ಲಿಸ್ಬಿಟ್ಟಿದ್ದಾನೆ ನೀರು, ಮತ್ತು ಇವಾಗ ನೈಟ್ ಬಂದಾಗ ಹಿಡಿದು ಇಟ್ಕೋಬೇಕು. ನೀವು ಯಾರಾದರೂ ಹಿಡಿದೇ ಇದ್ದರೆ ಹಿಡ್ದು ಇಟ್ಕೊಳ್ಳಿ. ಸಂಪಿರೋರ್ಗೇನೂ ತೊಂದರೆ ಇಲ್ಲ, ಇಲ್ಲದೆ ಹೋದವರು ಹಿಡ್ದು ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಇದು ನಮ್ಮ ಬ್ರೌನಿಗೆ ಕಾಲುಗಳನ್ನ ಬೇಯಿಸಿಕ್ಕಿದ್ದೀನಿ. ಕಬಾಬ್ ಬೇಯ್ತಾ ಇದೆ. ನೀರು ಆಲ್ರೆಡಿ ಸ್ಟಾಕ್ ಇಟ್ಟಿದ್ದೀನಿ ನೋಡಿ. ಈ ಥರ ಆಯಿತು ಸಂಡೇ ದಿನ friends. Thank you for watching friends.